ಭೂಪತಿ, ಹಣ, ಪ್ರಾಣ, ಮಾನ ಯಾವುದರಿಂದ ಬಗ್ಗಿಸಲಿ ಆ ಭೂಪತಿಯ ತಲೆಯನ್ನ? ತಂತ್ರ ಮಂತ್ರ ಕುತಂತ್ರ ಯಾವುದರಿಂದಲಾದ್ರೂ ಸರಿ ಆ ಭೂಪತಿಯ ಪ್ರತಿಷ್ಠೆ ಪತನವಾಗಲೇಬೇಕು. ನನ್ನ ಕಾರಸ್ಥಾನದ ಕಟ್ಟಡ ಕಟ್ಟಲೇಬೇಕು. 5 ವರ್ಷ, 5 ವರ್ಷ ನನ್ನನ್ನು ಊರಿನಿಂದ ಆಚೆಗೆ ಕಳಿಸಿ ಊರೂರು ತಿರುಗಿ ಅಲೆಮಾರಿ ಜೀವನ ಸಾಗಿಸುವಂತೆ ಮಾಡಿದ್ದಲ್ಲ ಭೂಪತಿ, ನಿನ್ನ ಗತಿ ಅದೋ ಗತಿಯಾಗಲೇಬೇಕು. ಅದನ್ನು ನಾನು ಕಣ್ತುಂಬ ನೋಡ್ಬೇಕು. ಬರ್ತಾನೆ, ನಾನು ಬಂದಿದ್ದೀನಿ ಅಂತ ಗೊತ್ತಾದ್ರೆ ಆ ಭೂಪತಿ ಇಲ್ಲಿಗೆ ಬಂದೇ ಬರ್ತಾನೆ. ಬರ್ಲಿ, ಇವತ್ತಿದೆ ಅವನಿಗೆ ಮಾರಿ ಹಬ್ಬ.
ಚೆನ್ನಾಗಿದೀಯಾ?
ನಾನು ಹೇಗಾದ್ರೂ ಇರ್ಲಿ, ಅವನು ಹೇಗಿದ್ದಾನೆ ಆ ನನ್ನ ಕಡುವೈರಿ. ನೀವೆಲ್ಲ ಹೇಗಿದ್ದೀರಾ? ನನ್ನನ್ನು ಊರಿನಿಂದ ಆಚೆಗೆ ಕಳಿಸಿ ನೆಮ್ಮದಿಯಿಂದ ಇರಬೇಕಲ್ಲ.
ಕಾಡುವ ಕೇಡಿಗಳ ಹೆಡೆಮುರಿ ಕಟ್ಟಿ ಒದೆಯುವ ಜಗಜ್ಜಟ್ಟಿ ಭೂಪತಿ ಇರುವಾಗ ಸುತ್ತ ಹತ್ತಳ್ಳಿಯ ಜನ ಸುಖದ ಸುಪ್ಪತ್ತಿಗೆಯಲ್ಲಿದ್ದಾರೆ. ಇನ್ನು ಮುಂದೆ ನೆಮ್ಮದಿಯಿಂದ ಇರ್ತಾರೆ.
ಕನಸು, ನಿಮ್ಮಗಳ ಕನಸನ್ನ ನುಚ್ಚು ನೂರು ಮಾಡೋದಕ್ಕೆ ಬಂದಿದ್ದಾನೆ ಈ ಉರುಗಪ್ಪ. ಆ ನಿಮ್ಮ ಜಗಜಟ್ಟಿಯ ಜುಟ್ಟು ಹಿಡಿದು ಮಣ್ಣು ಮುಚ್ಚಿಸಲು ಬಂದಿದ್ದಾನೆ ಈ ಉರುಗಪ್ಪ. ನಿಮ್ಮಗಳ ವಿರುದ್ಧ ಯುದ್ಧ ಯುದ್ಧ ಸಾರಲು ಬಂದಿದ್ದಾನೆ ಈ ಉಂಡಾಡಿ ಉರುಗಪ್ಪ.
ಯುದ್ಧ, ದೇವದಾನವರ ಯುದ್ಧದಲ್ಲಿ ಜಯ ಸಿಕ್ಕಿದ್ದು ದೇವರಿಗೆ, ಧರ್ಮ ಧರ್ಮದ ಯುದ್ಧದಲ್ಲಿ ಜಯ ಸಿಕ್ಕಿದ್ದು ಧರ್ಮಕ್ಕೆ ಅನ್ನೋದನ್ನ ನೀನಿನ್ನೂ ತಿಳಿದಿಲ್ಲ. ಈಗ ತಾನೇ ಊರಿಗೆ ಕಾಲಿಡ್ತಾ ಇದೀಯಾ, ಸುವಿಚಾರಿಯಾಗಿ ಬಾಳಿ ಬದುಕೋದನ್ನ ಕಲಿ. ನಮ್ಮ ದೇವರಿರುವರೆಗೂ ನೀನು ಬೇಳೆ ಕಾಳೇನು ಬೇಯೋದಿಲ್ಲ.
ಏ ಏ, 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 ಯಾವನೋ ಯಾವನೋ ನಿನ್ನ ದೇವರು? ಆ ನಿನ್ನ ದೇವರು ನಾನು ಉಗುಳಿದ ಉಗುಳು, ನಾನು ಮೆಟ್ಟಿ ಬಿಟ್ಟ ನನ್ನ ಚಪ್ಪಲಿ, ಕಿತ್ತು ಹೋದ ನನ್ನ ಕೂದಲು ಆ ನಿನ್ನ ದೇವರು.
ಏ ಉರುಗಪ್ಪ, ನನಗೆ ಬೇಕಾದ್ರೆ ಏನೋ ಅನ್ನು, ನನ್ನ ದೇವರಿಗೆ ಏನಾದ್ರು ಅಂದ್ರೆ
ಆ ನಿನ್ನ ದೇವರಿಗೆ ಏನಾದ್ರು ಅಂದ್ರೆ ನಿನಗೆ ಸಿಟ್ಟು ಬರುತ್ತಾ? ಸಿಟ್ಟು ಬಂದ್ರೆ ಏನೋ ಮಾಡ್ತೀಯಾ? ಹೊಡಿತೀಯನೋ? ಹೊಡಿಬಾರೋ? ಹೊಡಿತೀಯಾ? ಹೊಡಿತೀಯಾ?
ಏ ಉರುಗ!
ಯಾವನವನು ಮರೆಯಲ್ಲಿ ನಿಂತುಕೊಂಡು ಈ ಉಂಡಾಡಿ ಉರುಗಪ್ಪನನ್ನ ಏಕವಚನದಲ್ಲಿ ಉರುಗ ಅಂತ ಕರೆದನು?
ನಾನೇ.
ನಾನೇ ನಾನೇ ಕರೆದಿದ್ದು. ಹಳ್ಳಿಗರು ನನ್ನನ್ನ ದೇವರು ಅಂತಾರೆ, ಕಷ್ಟದಲ್ಲಿದ್ದವರು ಕೈ ಹಿಡಿದು ಕಾಪಾಡುವ ಆಪತ್ ಬಾಂಧವ ಅಂತಾರೆ, ಸೊಕ್ಕಿನಿಂದ ಹೆಡೆ ಎತ್ತ ಉರಗದ ಹಲ್ಲು ಕೀಳ ಶೂರ ಅಂತಾರೆ. ಒಟ್ಟಾರೆ ಹೇಳ್ಬೇಕಂದ್ರೆ ಅನ್ಯಾಯ ಅಟ್ಟಹಾಸದಿಂದ ಮೆರೆಯುವರ ಕಾಲು ಕತ್ತರಿಸಿ ಚಟ್ಟ ಕಟ್ಟಲು ಬಂದ ಯಮ ಯಮ ಅಂತಾರೆ. That is Bhupathi.
Bhupathi, ಪರವಾಗಿಲ್ವೇ, ಪರಿಚಯ ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾ ಇದ್ಯಾ. ಮತ್ತೆ ನನ್ನನ್ನು ಯಾರಂತ ತಿಳ್ಕೊಂಡೆ? ಓರುಗ
ಉರುಗಪ್ಪ.
ಒಂಡಾಡಿ ಉರುಗಪ್ಪ. ಈ ಅಪ್ಪ ಕೆಟ್ಟದ್ದಕ್ಕೆ ಎತ್ತಿದ ಕೈ, ಹಾರಾಡಿದರೆ ಹದ್ದು, ಹರಿದಾಡಿದರೆ ಹಾವು. ಗಂಡದೆಯಲ್ಲಿ ಛಲ, ತೋಳಿನಲ್ಲಿ ಬಲ, ಇವನು ನಡೆದ್ರೆ ಗಡಗಡ ನಡುಗುತ್ತೆ ನೆಲ. ಸಹನೆಯಿಂದ ಇದ್ರೆ ಬುನಾದಿ, ಕತ್ತಿ ಹಿಡಿದ್ರೆ ಸಮಾಧಿ. That is Urugappa.
Good, very good. ಮಾಡಿದ ಘನ ಕಾರ್ಯಗಳ ಪ್ರಭಾವದಿಂದ ಪಡೆದುಕೊಂಡ ಬಿರುದು ಬಾವಳಿಗಳ ಹಾವಳಿಯಲ್ಲಿ ಹುಟ್ಟಿದ ಹೆಸರನ್ನ ಬಿಟ್ಟಿಲ್ವಲ್ಲ, ಅದೇ ಸಂತೋಷ. ಆದ್ರೆ ಉರುಗಪ್ಪ, ಊರಿನ ಸರಹದ್ದಿನಲ್ಲಿ ಬಂದು ನಿಂತು ಬಲವಿಲ್ಲದ ಬಡಕೋಣದಂತೆ ಚಡಪಡಿಸ್ತಾ ಇದೆಯಲ್ಲ, ಯಾಕೆ? ಊರಲ್ಲಿ ಕಾಲಿಡೋದಕ್ಕೆ ಧೈರ್ಯ ಸಾಲ್ತಾ ಇಲ್ವೋ ಅಥವಾ ಭಯವೋ?
ಭಯ. ಭಯ ಅನ್ನೋ ಮಾತು ಈ ಉರುಗಪ್ಪನ ಚರಿತ್ರೆಯಲ್ಲೇ ಇಲ್ಲ. ಬಿಲ್ಲಿಗೆ ಹೂಡಿದ ಬಾಣ ಗಾಳಿಯನ್ನು ಸೀಳಿಕೊಂಡು ಗುರಿ ಸಾಧಿಸುವಂತೆ ಎದುರಾದ ಎದುರಾಳಿಯ ಎದೆ ಸೀಳಿ ಮುನ್ನುಗ್ಗುವ ಶಕ್ತಿ ನನ್ನಲ್ಲಿದೆ. ಗಟ್ಟಿಯಾಗಿ ಬಂದವನನ್ನ ಮೆಟ್ಟಿ ಮೆರಿತೀನಿ ಅನ್ನುವ ತಾಕತ್ತು ಈ ನನ್ನ ಕಾಲ್ಗಳಿಗಿದೆ. ಆದ್ರೆ ನನ್ನ ಸ್ವಾಗತಕ್ಕೆ ನೀನು ಬಂದೇ ಬರ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ನಿನ್ನ ಬರುವಿಕೆಗೋಸ್ಕರ ಕಾಯ್ತಾ ಕುಳಿತಿದ್ದೆ.
ನಾನು ಬಂದಿದ್ದು ಆಯ್ತು, ನಿನಗೆ ಸ್ವಾಗತ ಕೋರಿದ್ದು ಆಯ್ತು. ಆದ್ರೆ ಹುಡುಗ, ಈ ಭೂಪತಿಯ ವಿನಂತಿ ಏನಂದ್ರೆ, ಇನ್ನು ಮುಂದೆ ಸುತ್ತು 10 ಹಳ್ಳಿಗಳಲ್ಲಿ ನಿನ್ನಿಂದ ಯಾವುದೇ ರೀತಿ ಚಟುವಟಿಕೆಗಳು ನಡಿಕೂಡ್ದು. ಒಂದು ವೇಳೆ ನಡೆದಿದ್ದೆ ಆದ್ರೆ ಮತ್ತೆ ಸುತ್ತು 10 ಹಳ್ಳಿಗಳಿಂದ ಹೊರಬೀಳಕ್ಕೆ ಸಿದ್ಧನಾಗಿರ್ಬೇಕು. ತಿಳಿತಾ?
ತಿಳಿತಪ್ಪ, ತಿಳಿತು. ಯಾರೇ ಆಗ್ಲಿ ನೀನು ಹೇಳಿದಂತೆ ಕೇಳಿಕೊಂಡು ಬಿದ್ದಿರ್ಬೇಕು ತಾನೇ. ಯಾಕಂದ್ರೆ ನೀನು ಹಳ್ಳಿಗರಿಗೆಲ್ಲ ಸರದಾರ ನೋಡು. ಏ ಭೂಪತಿ, ನೀನು ಹೇಳಿದನ್ನು ಕೇಳಿಕೊಂಡು ಬಿದ್ದಿರಲು ನಾನೇನು ನಿನ್ನ ಮನೆಯ ಊಳಿಗದಾಳಲ್ಲ.
ನಿನ್ನ ಎಂಜಲದಿಂದ ಬಿದ್ದಿರುವ ಈ ಕುನ್ನಿಗಳು ನಿನಗೆ ಯಾರೋ ಸತ್ತಿಗೆಯ ಪಟ್ಟ ಕಟ್ಟಿರ್ಬೋದು, ಆದ್ರೆ ಇವನು ಅವನಲ್ಲ, ಇವನು ಉರುಗ ಉರುಗಪ್ಪ, ಕೊಂಡಾಡಿ ಉರುಗಪ್ಪ ಈ ಅಪ್ಪ.
ಹುಡುಗ, ನನಗೆ ಮರ್ಯಾದೆ ಕೊಡಿ ಅಂತ ನಾನು ಯಾರನ್ನು ಕೇಳೋದಿಲ್ಲ. ನನ್ನ ಗೌರವ ನನಗೆ ಇದ್ದೇ ಇದೆ. ಆದ್ರೆ ನನ್ನನ್ನೇ ನಂಬಿದ ಜನತೆಗೆ, ನಾನೇ ದೇವರು ಎಂದು ಭಾವಿಸಿದ ಜನತೆಗೆ ನಿನ್ನಿಂದೇನಾದ್ರೂ ತೊಂದರೆ ಆದಿತ್ಯ ಆದ್ರೆ ದಂಡಂ ದಶಗುಣಂ ಭಾವೇ ಶೂಲ ಹಿಡಿದು ನಿನ್ನ ರುಂಡ ಮುಂಡಗಳನ್ನ ಚಂಡಾಡುವವನೇ ನಾನು. ಸತ್ಯವಂತರ ಸುಖಕ್ಕಾಗಿ ನನ್ನ ಹೃದಯವನ್ನೇ ಹಾಸುತ್ತೇನೆ. ಈ ಜನರ ನೆಮ್ಮದಿಗಾಗಿ ನನ್ನ ಪ್ರಾಣವನ್ನೇ ಪಣಕ್ಕಿಡುತ್ತೇನೆ. ಹೊರಗ, ನಾನು ಹೇಳೋದನ್ನ ಚೆನ್ನಾಗಿ ಗ್ರಹಿಸಿಕೋ. ಒಂದು ತಪ್ಪನ್ನ ಒಂದು ಸಾರಿ ಮಾಡುವವನು ಮನುಷ್ಯನಾಗ್ತಾನೆ. ಅದೇ ತಪ್ಪನ್ನ ಮತ್ತೆ ಮತ್ತೆ ಮಾಡುವವನು ಪಶು ಪಶು ಆಗ್ತಾನೆ.
ಸಾಕು, ನಿಲ್ಲಿಸೋ ನಿನ್ನ ವೇದಾಂತವನ್ನ. ಯಾರು ಹೇಳಿದ್ರು ಕೇಳುವವನಲ್ಲ ಈ ಹುಡುಗ. ಇವನು ಆಡಿದ್ದೆ ಮಾತು, ನಡೆದಿದ್ದೆ ದಾರಿ, ಇಟ್ಟಿದ್ದೆ ಗುರಿ. ನನ್ನ ದಾರಿಗೆ ಅಡ್ಡ ಬಂದವನನ್ನ ಅಡ್ಡ ಅಡ್ಡ ಸೀಳ್ತೀನಿ. ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡುವವನ ಕಣ್ಣು ಅದ್ರ ಕಣ್ಣು ಕೀಳ್ತೀನಿ. ಹಾ.
ಹಾಗಾದ್ರೆ ಇದೇ ನಿನ್ನ ಕೊನೆಯ ಮಾತಾ?
ಒಬ್ಬಪ್ಪಗೆ ಹುಟ್ಟಿದವನಿಗೆ ಒಂದೇ ಮಾತಿರುತ್ತೆ.
ದಣಿ, ಹುಟ್ಟು ಗುಣ ಸುಟ್ಟರು ಹೋಗೋದಿಲ್ಲ ಅನ್ನೋ ಹಿರಿಯರ ವಾಣಿಯಂತೆ ಇವನಿಗೆ ಬುದ್ಧಿ ಹೇಳೋದು ಒಂದೇ. ಒಣಗಿದ ಮರಕ್ಕೆ ನೀರು ಸುರಿಯೋದು ಎರಡೂ ಒಂದೇ. ಆ ಮರಕ್ಕೆ ಎಷ್ಟೇ ನೀರು ಸುರಿಯಿದ್ರು ಅದು ಕೋಳಿಯತ್ತೆ ವಿನಃ ಚಿಗ್ರಕ್ಕೆಂದೂ ಸಾಧ್ಯ ಇಲ್ಲ.
ಯಾಕ್ಲೇ ಮುದ್ದೆ? ಆ, ಯಾಕ್ಲೇ ಗ್ಯಾಪ್ ಕೊಟ್ಟು ಬಹಳ ಮಾತಾಡ್ತಾ ಇದೆಯಲ್ಲ? ಈ ನಿನ್ನ ದನಿ ಇದ್ದಾನೆ ಅಂತ ಹಮ್ಮಿನಿಂದ ಮಾತಾಡ್ತಾ ಇದೀಯಾ? ಈ ನಿನ್ನ ದನಿ ಇದ್ದ ಮಾತ್ರಕ್ಕೆ ಇಲ್ಲಿ ಯಾರಿಗೂ ಭಯವಿಲ್ಲ.
ಭಯ ಇಲ್ಲ. ಏ, ಕಂಡಿದ್ದೀನಿ, ಮುಚ್ಕೊಂಡು ನಡೆಯಲ್ಲ.
ಏನಂದೆಲ್ಲ ಪಟ್ಟಿ ಮಗ.
ಏ ಉರುಗ, ಬಿಡವನನ, ಬಿಡು ಅವನನ್ನ, ಬಿಡಲೇ. ಮುದ್ದಣ್ಣನವರೇ, ಇವನಂತೆ ನಾವು ವರ್ತಿಸಿದ್ರೆ ಇವನಿಗೂ ನಮಗೂ ವ್ಯತ್ಯಾಸ ಅನ್ನೋದೇ ಇರೋದಿಲ್ಲ. ಇವನೇನ್ ಮಾಡ್ತಾನೋ ಮಾಡ್ಲಿ, ನಾನಿದ್ದೀನಿ, ಸದಾ ಸಿದ್ಧವಾಗೇ ಇದ್ದೀನಿ.
ಇದೆಯಪ್ಪ, ನೀನು ಸದಾ ಸಿದ್ಧವಾಗಿಯೇ ಇದ್ಯಾ. ಭೂಪತಿ, ಇದು ಅತಿ ಆಯ್ತು. ಇದನ್ನ ಕೊನೆಗಾಣಿಸೋದಕ್ಕೆ ನಾನು ಒಂದು ಮುಹೂರ್ತ ಹುಡುಕ್ತೇನೆ. ಏ ಭೂಪತಿ, ಹಳ್ಳಿಗರ ಕಣ್ಣಲ್ಲಿ ನೀನು ಪ್ರಖ್ಯಾತ, ನಾನು ಕುಖ್ಯಾತ. ನೀನು ದೇವ್ರು, ನಾನು ದೆವ್ವ. ನಿನಗೆ ತೀರ್ಥ, ನನಗೆ ನೀರು. ನಿನಗೆ ಹೊಗಳಿಕೆ, ನನಗೆ ತೆಗಳಿಕೆ. ನೀನೇನು ಕಿಚ್ಚ ಸುದೀಪು, ನಾನೇನು ಹುಚ್ಚ ವೆಂಕಟನ? ನನ್ ಮಗನ್.
ಯೋಗಿ ಪಡೆದದ್ದು ಯೋಗಿಗೆ, ಜೋಗಿ ಪಡೆದದ್ದು ಜೋಗಿಗೆ, ಮಾಡಿದ್ದುಣ್ಣೋ ಮಹಾರಾಯ ಅಂತ ಗಾದೆ ಮಾತೆ ಇದೆ. ಬೇವಿನ ಬೀಜ ಬಿತ್ತಿ ಮಾವಿನ ಫಲ ಬಯಸಿದ್ರೆ ನಯ ವಿನಯ ಸದ್ಗುಣಗಳಿಲ್ಲದೆ ಜನಮಾನಸಕ್ಕೆ ಆಸೆ ಪಟ್ಟಂತೆ, ಎಳವ ಹಿಮಾಲಯವನ್ನೇರಲು ಬಯಸಿದಂತೆ. ಉರುಗ, 5 ವರ್ಷಗಳ ನಂತರ ಮತ್ತೆ ಊರಿನ ಗಡಿಯಲ್ಲಿ ಕಾಲಿಡ್ತಾ ಇದೀಯಾ. ನಿನ್ನ ಇಷ್ಟ ದೇವರಿಗೆ ವಂದಿಸಿ ಗಡಿಯಲ್ಲಿ ಕಾಲಿಡು. ಊರು ಬಿಟ್ಟು ಅಲೆಮಾರಿಯಾಗಿ ಊರು ಊರು ಸುತ್ತಿ ನಿನ್ನ ಬುದ್ಧಿ ಪರಿವರ್ತನೆ ಆಗಿದೆ ಅಂತ ನಾನು ನಂಬಿದ್ದೀನಿ. ನನ್ನ ನಂಬಿಕೆಗೆ ದ್ರೋಹವೆಸಗುವಂತ ಕೆಲಸ ಮಾಡಬೇಡ. This is my order.
ಏನು ಏನು ಏನು, ನನಗೆ ಆರ್ಡರ್ ಮಾಡ್ತಾ ಇದ್ದೀಯಾ?
ಇದ್ರ ನಿಮ್ಮಪ್ಪ ನಿಮ್ಮಪ್ಪನಿಗೂ ಮಾಡ್ತೇನೆ. ಶರಣು ಎಂದು ಬಂದವರಿಗೆ ಶರಣು ಶರಣಾರ್ಥಿಯನ್ನು ಅನ್ನ ಬಸವಣ್ಣನವರ ತತ್ವವೂ ಗೊತ್ತು. ಅನ್ಯಾಯ ಅಟ್ಟಹಾಸದಿಂದ ಮೆರೆಯುವ ಲೋಕ ಕಂಟಕರ ಕಾಲು ಕತ್ತರಿಸೋ ದಿಟ್ಟತನವೂ ಗೊತ್ತು ಈ ಭೂಪತಿಗೆ. ಬರ್ತೀನಿ.
ಎಲ್ಲೋ ಆನೆ ಪಳಗಿಸಲು ಅಂಕುಶ, ಕುದುರೆ ಪಳಗಿಸಲು ಚಾಟಿ ಉಪಯೋಗಿಸುವಂತೆ ನಿನಗೂ ಒಂದು ಅಸ್ತ್ರ ಉಪಯೋಗಿಸ್ತೀನಿ. ಭೂಪತಿ, ನೀನು ದೇಶಭಕ್ತಿಯಲ್ಲಿ ಎತ್ತಿದ ಕೈ, ಆದ್ರೆ ಈ ಉರುಗ ಯುಕ್ತಿಯಲ್ಲಿ ಎತ್ತಿದ ಕೈ. ಎತ್ತಿದ ಈ ಕೈ ವಿಷಪೂರಿತ ಹಾವಾಗಿ ನಿನ್ನ ಕೊರಳಿಗೆ ಉರುಳಾಗಿ ನೆರಳಿನಂತೆ ಬರುತ್ತೆ. ನಿನ್ನ ಸುಂದರವಾದ ಸಂಸಾರವನ್ನೇ ಸರ್ವನಾಶ ಮಾಡುತ್ತೆ. ಹಾ.
ಏನೋ ಹೆದರಿಸ್ತಾ ಇದೀಯಾ? ಏ ಉರುಗ, ಇದುವರೆಗೂ ಈ ಕೈಗಳು ಯಾರನ್ನು ಹೊಡೆಯಲು ಎತ್ತಿಲ್ಲ, ಅಂತ ಪ್ರಸಂಗವೂ ಬಂದಿಲ್ಲ. ಒಂದು ವೇಳೆ ಆ ಪ್ರಸಂಗ ನಿನ್ನಿಂದ ಬಂತದ್ದೇ ಆದ್ರೆ ನಿನಗೆ ಆ ಕಾಲನ ಕರೆ ಬಂತೆಂದೇ ಭಾವಿಸು. ನೀನು ಹಾವಾಗಿ ಹರಿದಾಡಿದ್ರೆ ನಾನು ಮುಂಗುಸಿಯಾಗಿ ತುಂಡರಿಸ್ತೀನಿ. ನೀನು ಹದ್ದಾಗಿ ಹಾರಾಡಿದ್ರೆ ಗುರಿ ಇಟ್ಟು ಗುಂಡು ಹಾರಿಸ್ತೀನಿ. ಅನ್ಯಾಯ ಅಟ್ಟಹಾಸದಿಂದ ಜನರ ಮೇಲೆ ದಬ್ಬಾಳಿಕೆ ನಡೆಸಿದ್ರೆ ನಿನ್ನ ರುಂಡ ಕತ್ತರಿಸಿ ಏನ ಏನೋ ಮಾಡ್ತೀನಿ. ನೆನಪಿರ್ಲಿ, ಬರ್ತೀನಿ.
ಉರುಗ.